ನಿಮಗೇನೆ ಗೊತ್ತು, ಈಗಿನ ಕಾಲದಲ್ಲಿ 500 ರುಪೀಸ್ಗೆ ಏನೂ ಬರಲ್ಲ ಅಂತ, ಒಂದೊಳ್ಳೆ ಬಟ್ಟೆ ಕೂಡ ಬರಲ್ಲ. ಆದರೆ ನಾನಿವತ್ತು 500 ರುಪೀಸ್ ಒಳಗಡೆ ಒಂದಿಷ್ಟು ಐಟಮನ್ನು ಆರ್ಡ್ರ್ ಮಾಡಿದ್ದೀನಿ. ಅದೇನೇನು ಅಂತ ನಿಮಗೆ ಇವಾಗ ಬನ್ನಿ, ಹಾಗಾದರೆ ನಾನು ಎಲ್ಲಿಂದ ಆರ್ಡ್ರ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಕಾಣಿಸ್ತಿದೆ ಅಲ್ವಾ ಇಷ್ಟು ದೊಡ್ಡ ಬಾಕ್ಸು? ಇದ್ರ ಫುಲ್ ಐಟಮ್ಸ್ ಇದೆ. ಇದಕ್ಕೆ ಅಷ್ಟು ಸೇರಿಸಿ ನಾನು ಪೇ ಮಾಡಿದ್ದು ಜಸ್ಟ್ 500 ರುಪೀಸ್. ಇದನ್ನು ಎಲ್ಲಿಂದ ಆರ್ಡರ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಕೊನೆಗೆ ಹೇಳ್ತೀನಿ. ಹಾಗೆಯೇ ಇದರಲ್ಲಿ ಏನೇನಿದೆ ಅನ್ನೋದನ್ನು ಇವಾಗ ನೋಡೋಣ ಬನ್ನಿ. ಹಾಗಾದರೆ ಬಾಕ್ಸ್ ಒಳಗಡೆ ಏನೇನು ಐಟಮ್ ಇತ್ತು ಅದನ್ನು ನಾನು ಇವಾಗ ತೆಗೆದು ಇಲ್ಲಿ ಇಟ್ಟಿದ್ದೀನಿ. ಒಂದೊಂದಾಗಿ ನಿಮಗೆ ತೋರಿಸ್ತೀನಿ ಏನೇನ ಆರ್ಡರ್ ಮಾಡಿದ್ದೆ ಅಂತ. ಫಸ್ಟ್ ಒನ್ ಬಂದು ಕ್ಯೂಟ್ ಕಟರ್. ಓಪನ್ ಮಾಡಿ ನೋಡ್ಬಿಡೋಣ. ಬಾಕ್ಸ್ನ ಓಪನ್ ಮಾಡೋಕ್ಕೆ ಏನಾದ್ರು ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಡಸ್ಟ್ಬಿನ್ ಕವರ್ ಇರುತ್ತಲ್ಲ, ಅದರದ್ದು ಸೆಟ್. ಆ್ಯಂಡ್ ಇದು ವೆಜಿಟೇಬಲ್ ಕಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ತುಂಬಾ ಹೆಲ್ಪ್ ಆಗುತ್ತೆ. ತೋರಿಸ್ತೀನಿ ಹೇಗೆ ಯೂಸ್ ಮಾಡೋದು ಅಂತ. ಏನಂದರೆ ನಾವು ಸೊಪ್ಪನ್ನು ಮುರಿಬೇಕಾದ್ರೆಲ್ಲ ಕೈಯಲ್ಲಿ ಉಗುರಲ್ಲಿ ಕಟ್ ಮಾಡ್ತೀವಲ್ಲ, ಕೆಲವೊಂದು ಸಲ ನಮ್ಗೆ ಅದು ಉಗುರು ನೋವಾಗುತ್ತಲ್ವ, ಅವಾಗ ಇದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡ್ಬೋದು. ನೆಕ್ಸ್ಟ್ ಒಂದು ಚಿಕ್ಕ ಮೊಬೈಲ್ ಸ್ಟ್ಯಾಂಡು. ಇದು ನನಗೆ ತುಂಬ ಅವಶ್ಯಕತೆ ಇತ್ತು, ಅದಕ್ಕೆ ಇದನ್ನು ತೊಗೊಂಡೆ. ಆ್ಯಂಡ್ ಇದಾದಮೇಲೆ ಇದು black heads and white heads remover set ಇದೆ. ಇದು ಸೋಪ್ ಬಾಕ್ಸ್ ಆಯಿತಾ, ಟ್ರಾವೆಲಿಂಗ್ ಟೈಮಲ್ಲಿ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ಜಾಸ್ತಿ ಟ್ರಾವೆಲ್ ಮಾಡೋದ್ರಿಂದ ನನಗಿದು ಯೂಸ್ ಆಗುತ್ತೆ ಅಂತ ಅನ್ನಿಸ್ತು, ಅದಕ್ಕೇ ಆರ್ಡರ್ ಮಾಡಿದೆ. ಈ ಥರ ಇರುತ್ತೆ, ಇದರೊಳಗಡೆ ಸೋಪ್ ಹಾಕೋದು, ಆಮೇಲೆ ಕ್ಯಾಪ್ ಹಾಕೋದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಪಿಲ್ಲೋ. ಇದು ನೀವು ನೋಡಿರ್ತೀರ ಅನಿಸುತ್ತೆ. ಇಲ್ಲಿ ಏರ್ ಫಿಲ್ ಮಾಡಬೇಕು, ಅದು ತುಂಬ ಆಗುತ್ತೆ. ಅದಾದಮೇಲೆ ಯೂಸ್ ಮಾಡಿ ಆದಮೇಲೆ ಮತ್ತೆ ಇದನ್ನ ಓಪನ್ ಮಾಡಿದರೆ ಏರೆಲ್ಲ ಹೊರಗಡೆ ಹೋಗುತ್ತೆ, ಮತ್ತು ಫೋಲ್ಡ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಆ್ಯಂಡ್ ಇದೊಂದು ಫೋಲ್ಡೇಬಲ್ ಸ್ಲೀಪಿಂಗ್ ಮ್ಯಾಟ್ ಆಯಿತಾ. ಇದು ಅಷ್ಟೇ, ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೂ ಯೂಸ್ ಆಗುತ್ತೆ, ಹೊರಗಡೆ ಔಟಿಂಗ್ ಅಂತ ಹೋದಾಗ ಎಲ್ಲ, ಆ್ಯಂಡ್ ಮನೇಲೂ ಕೂಡ ಯೂಸ್ ಆಗುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. ತುಂಬಾ ದೊಡ್ಡ ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ. ಕೊನೆಯದಾಗಿ ಒಂದು ಐಟಮ್ ಉಳ್ಕೊಂಡಿದೆ, ಏನು ಅಂತಂದರೆ ಸ್ಲಿಪ್ಪರ್ ಸ್ಟ್ಯಾಂಡು. ಇದನ್ನು ನಾನು ಜೋಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಬನ್ನಿ ಜೋಡಿಸೋಣ ಇವಾಗ.
ಜೋಡಿಸಿಟ್ಟಿದ್ದೀನಿ, ಇವಾಗ ಈ ಥರ ಕಾಣಿಸ್ತಿದೆ. ಜೆನ್ಯೂನಾಗಿ ಹೇಳಬೇಕು ಅಂತಂದರೆ, ಇವಾಗ ನೀವು ಹೊರಗಡೆ ರೂಮ್ ಮಾಡ್ಕೊಂಡಿರ್ತೀರ, ಆ ಥರ ಇದ್ದರೆ ತೊಗೊಳ್ಳಿ. 150 ರುಪೀಸ್ ಏನೋ ಆಗುತ್ತೆ ಇದಕ್ಕೆ. ಮನೆಗೆ ತೊಗೊತೀರಾ ಅಂದರೆ ಬೇಡ, ಯಾಕಂದರೆ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಮನೆಗೆ ನೀವು ತೊಗೊತೀರ ಅಂದ್ರೆ ಚೆನ್ನಾಗಿರೋದು ತೊಗೊಳ್ಳಿ. ಇಲ್ಲ ಹೊರಗಡೆ ರೂಮ್ ಮಾಡ್ಕೊಂಡಿದ್ದೀರಾ, ರೂಮ್ ಬಿಟ್ಟು ಬರುವಾಗ ನೀವು ಅದನ್ನ ಅಲ್ಲೇ ಬಿಟ್ಟು ಬಂದ್ರೂ ತೊಂದರೆ ಇಲ್ಲ ಅನ್ನೋ ಥರಕ್ಕಿದ್ರೆ ಇದನ್ನು ತೊಗೊಳ್ಳಿ. ಆದರೆ ಕೊಡ್ಬೋದು 150 ರುಪೀಸ್ಗೆ. ಚೆನ್ನಾಗಿದೆ, ನೀಟಾಗಿ ಕಾಣಿಸುತ್ತೆ. ಬಟ್ ಜಾಸ್ತಿ ಪ್ರೆಷರೆಲ್ಲ ಹಾಕಿದ್ರೆ ಮುರಿದೋಗ್ಬೋದು ಅಂತ ಅನ್ನಿಸ್ತಿದೆ, ಪ್ಲಾಸ್ಟಿಕ್ ಮಟೀರಿಯಲ್ ಅದಕ್ಕೇನೆ. ನನಗಿದು ಅವಶ್ಯಕತೆ ಇತ್ತು. ನಂತರ ಜಾಸ್ತಿ ಏನು ಶೂಸ್ ಕಲೆಕ್ಷನ್ಸ್ ಇಲ್ಲ, ನಾನು ಜಾಸ್ತಿ ಯೂಸ್ ಮಾಡಲ್ಲ, ಇಷ್ಟೇ ಇರೋದು, ಉಳಿದಿದ್ದೆಲ್ಲ ಮನೇಲಿದೆ. ಎಷ್ಟಿದೆಯೋ ಅಷ್ಟು ಇಡೋಕ್ಕೆ ಕರೆಕ್ಟಾಗಿ ಆಯಿತು. ಇವಿಷ್ಟು ನಾನು ಪರ್ಚೇಸ್ ಮಾಡಿದ ಐಟಮ್ಸ್. ಆ್ಯಂಡ್ ನೀವು ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದರೆ Deodap ಅನ್ನುವಂಥ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇದೆ, ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಅದು ನಿಮ್ಗೆ ಕಷ್ಟ ಆಗುತ್ತೆ ಅಂತ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಅವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಹಾಗೆಯೇ ಅವರ Website ಲಿಂಕನ್ನು ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಇದು ತನಕ ಯಾರಾದರೂ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇನ್ನೇ ಮುಂದೆನೂ ಕೂಡ ಇದೇ ಥರ ಟ್ರಾವೆಲ್, ಲೈಫ್ ಸ್ಟೈಲ್ ಮತ್ತು ಫುಡ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನೀವು ನೋಡ್ಬೋದು. ಅಲ್ಲಿ ತನಕ ಬಾಯ್ ಬಾಯ್.